ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಆಲೂಗಡ್ಡೆಯನ್ನು ಸಹ ಜಾಸ್ತಿ ಬೆಳೀತಾರೆ.
ವಿಡಿಯೋ ವಿಡಿಯೋ ಮದ್ರಾಸ್ಕ ಚೆನ್ನೈ.
ಚೆನ್ನೈ. ನಾಟಿ ಮಾಡಿ ಒಂದು ತಿಂಗಳಾಗಿದೆ. ತಿಂಗಳಿಗೆ ಹೂವು ಸ್ಟಾರ್ಟ್ ಆಗುತ್ತೆ. ಟೊಮೊಟೊ ಫಸ್ಟ್ ಸೀಸನ್ ಇದೆ ನೋಡಪ್ಪ.
ಫಸ್ಟ್ ರೀ ತಮ್ಮ.
ಹಾಂ, ಟೊಮೊಟೊವನ್ನು ನಾಟಿ ಮಾಡೋದಕ್ಕೆ ಮೊದಲು ಭೂಮಿಯನ್ನು ಈ ರೀತಿಯಲ್ಲಿ ಹದ ಮಾಡಿಕೊಂಡು ಅದಕ್ಕೆ ಗೊಬ್ಬರ ಹಾಕ್ಕೊಂಡು ಈ ರೀತಿಯಲ್ಲಿ ಕಷ್ಟಪಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸದ್ಯಕ್ಕೆ ಇವರು ನಮ್ಮೂರಿನ ಪ್ರಗತಿಪರ ರೈತರು. ಇದಕ್ಕಿಂತ ಮೊದಲು ಮುಲ್ಲಂಗಿ ಹಾಕಿದ್ರು.
ಹಾಂ
ಮುಲ್ಲಂಗಿಯಲ್ಲಿ ಸಾಕಷ್ಟು ದುಡ್ಡು ಬಂತು. ಈಗ ಮುಲ್ಲಂಗಿ ಆದಮೇಲೆ ಟೊಮೊಟೊ ಮಾಡ್ತಿದ್ದಾರೆ.
ಹ್ಞೂ
ಟೊಮೊಟೊ ಮಾಡೋದಕ್ಕಿಂತ ಮೊದಲು ಅದಕ್ಕೆ ಗೊಬ್ಬರ ಹಾಕಬೇಕು.
ಹ್ಞೂ
ಇದು ತಿಪ್ಪೆ ಗೊಬ್ಬರ ಅಂತ ಕರೀತಾರೆ.
ಹ್ಞೂ
ಈ ಗೊಬ್ಬರನ ಈ ರೀತಿ ಬುಟ್ಟಿಗೆ ತುಂಬಿಕೊಂಡು ಇವರು ಎತ್ಕೊಂಡೋಗಿ ಎಲ್ಲ ಕಡೆ ಚೆಲ್ತಾರೆ.
ಹ್ಞೂ
ಇದಕ್ಕೆ ಹಾಕ್ತಾರೆ. ಒಂದು ಕಾಲುವೆ ಥರ ಮಾಡಿಬಿಟ್ಟು ಇದಕ್ಕೆ ಹಾಕಿ ಇದ್ರ ಮೇಲೆ ಪೇಪರ್ ಹಾಕಿ
ಹ್ಞೂ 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 ಹ್ಞೂ
ಮತ್ತೆ ಬೆಡ್ ಹೊಡಿಬೇಕು ಇದ್ರ ಮೇಲೆ.
ಬೆಡ್ ಹೊಡೆದು ಆಮೇಲೆ ಏನು ಮಾಡ್ತಾರೆ ಅಂದರೆ ಗಿಡಗಳನ್ನು, ಸಸಿಗಳನ್ನು ನಾಟಿ ಮಾಡ್ತಕ್ಕಂಥದ್ದು.
ಹ್ಞೂ ಹ್ಞೂ ಇಲ್ಲಿ ನ್ಯಾಚುರಲ್ ಹಾಕ್ತಾರಲ್ಲ ರೀ ಒಟ್ಟರು?
ಹಾಂ ಹಾಂ, ಎಲ್ಲ ನ್ಯಾಚುರಲ್ಲೇ.
ನ್ಯಾಚುರಲೇ ಅಲ್ಲ? ಹ್ಞೂ ಅವು ಏನೋ ಖಾತು ಅಂತವೇನು ಯೂಸ್ ಮಾಡಲ್ಲ ಜಾಸ್ತಿ?
ಅದು ಆಮೇಲೆ ಯೂಸ್ ಮಾಡ್ತಾರೆ, ಗಿಡ ಹಚ್ಚಿದಾದ್ಮೇಲೆ ಯೂಸ್ ಮಾಡ್ತಾರೆ.
ಹಾಂ ಹಾಂ ಹ್ಞೂ
ಮೊದಲು ಇದನ್ನು ಹಾಕ್ತಾರೆ. ರೀಸೆಂಟಾಗಿ ಇವ್ರಿಗೆ ಡ್ರೈವರ್ ಕಮ್ ಕಂಡಕ್ಟರ್ ಉದ್ಯೋಗ ಕೂಡ ಸಿಕ್ಕಿದೆ.
ಹ್ಞೂ
ಇಲ್ಲ ಸಿಕ್ಕಿಲ್ಲ.
ನೆಕ್ಸ್ಟು ಅದಕ್ಕೆ ಹೋಗ್ತಾರೆ. ಈಗ ಸದ್ಯಕ್ಕೆ ವ್ಯವಸಾಯ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ ಕೆಲಸ ಮಾಡಲ್ತ ನಡೀತದೆ ಇಲ್ಲಿ. ಖಾಲಿ ಹೊಲ್ದಾಗ ಮಾಡ್ರೆ ಮನ ಮಸ್ತ್ ಅಮೌಂಟ್ ತೆಕ್ಕೋಬೋದು.
ಹಾಂ, ಗೌರ್ಮೆಂಟ್ ಕೆಲಸಕ್ಕೆ ಜಾಸ್ತಿ ಜನ ಏನು ಆಸೆ ಪಡೋದಿಲ್ಲ. ಇಲ್ಲಿ ವ್ಯವಸಾಯ ಮಾಡಿದ್ರೆ ಸಾಕು.
ಹ್ಞೂ
3 ತಿಂಗಳಿಗೊಂದ್ಸತಿ ಟೊಮೊಟೊ ಬೆಳೆ, ಹೂವು ಎಲ್ಲ ಬೆಳೆಗಳು ಮಾಡಿಕೊಂಡು ನೆಮ್ಮದಿಯಿಂದ ಆರಾಮಾಗಿ ಜೀವನ ಮಾಡ್ಬೋದು.
ಹ್ಞೂ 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 ಹ್ಞೂ
ಯಾರ ಕೈ ಕೆಳಗಡೆನೂ ಕೆಲಸ ಮಾಡ್ದಂಗಿರಲ್ಲ, ಯಾರು ಹೇಳ್ದಂಗೂ ಕೇಳಂಗಿರಲ್ಲ.
ಹ್ಞೂ
ಅವ್ರಿಗೆ ಇಷ್ಟ ಬಂದಾಗ ಎದ್ದೇಳ್ಬೋದು, ಇಷ್ಟ ಬಂದಾಗ ಕೆಲಸ ಮಾಡ್ಬೋದು.
ಅವ್ರವರೇ ರಾಜ್ಯ.
ಅವ್ರಿಗೆ ಅವರೇ ರಾಜ ಆಗಿರ್ತಾರೆ. ರೈತರು ಅಂದರೆ ಅವ್ರಿಗೆ ಅವರೇ ರಾಜರಾಗಿರ್ತಾರೆ. ಆ ರೀತಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು.
ಹ್ಞೂ ಗುಲ್ಬರ್ಗ.
ಬರ್ಗ
ಹ್ಞೂ
ಹಬ್ಬಕ್ಕೆ ಬಂದ್ರಾ?
ಹಾಂ.
ಪ್ರೋಗ್ರಾಮ್ ಇದೆ, ಅದಕ್ಕೆ ಇವರು ಡ್ಯಾನ್ಸ್ ಕಲ್ಸೋದಕ್ಕೆ, ಪ್ರೋಗ್ರಾಮ್ ಮಾಡಿಸೋದಕ್ಕೆ ಬಂದಿರೋದು.
ಹಾಂ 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 ಹಾಂ. ಡ್ಯಾನ್ಸ್ ಮಾಸ್ಟ್ರ್ ಇವಾಗ ನೀವು ಹಾಗಾದ್ರೆ?
ಹಾಂ,
ಡ್ಯಾನ್ಸ್ ಮಾಸ್ಟ್ರು.
ಡ್ಯಾನ್ಸ್ ಮಾಸ್ಟ್ರು. ಯೂಟ್ಯೂಬಲ್ಲಿ ಇವ್ರಿಗೆ ಒಳ್ಳೆ ಹೆಸರಿದೆ, ಯೂಟ್ಯೂಬರು.
ಓ, ಯೂಟ್ಯೂಬರ್ ಬೇರೆನಾ? ಎಷ್ಟಿದ್ದಾರೆ ಸಬ್ಸ್ಕ್ರೈಬರು?
1400.
ಹಾಂ, ಏನಾದರೂ ಬರತ್ತಾ?
ಹಾಂ, ಹೊಂಟಿದೆ.
ಇದು ಶ್ರೀ ವೆಂಕಟೇಶ್ವರ ನರ್ಸರಿ, ಗುಟ್ಟಹಳ್ಳಿ. ಇಲ್ಲಿ ನಾವು ಟೊಮೊಟೊ ಗಿಡಗಳನ್ನು ಮೊದಲು ಯಾವ ರೀತಿಯಲ್ಲಿ ಬೆಳೆಸ್ತಾರೆ, ಯಾವ ರೀತಿ ಅಗಿ ಹಾಕ್ತಾರೆ, ಸಸ್ಯಗಳಾಗಿ ಬೆಳೆಸ್ತಾರೆ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ನೋಡ್ಬೋದು. ನೋಡಿ, ಇಲ್ಲಿ ಒಂದು ಇದರಲ್ಲಿ ಗೊಬ್ಬರ ಹಾಕ್ಬಿಟ್ಟು ಟೊಮೊಟೊ ಬೀಜಗಳನ್ನು ಹಾಕಿ ಇಲ್ಲಿ ಸಸ್ಯಗಳನ್ನು ಬೆಳೆಸ್ತಾರೆ. ಇಲ್ಲಿಂದ ಡೈರೆಕ್ಟಾಗಿ ತೊಗೊಂಡೋಗಿ ತೋಟದಲ್ಲಿ ಎಲ್ಲ ರೆಡಿ ಮಾಡಿರ್ತಕ್ಕಂಥ ಒಂದು ಸ್ಥಳದಲ್ಲಿ ಇದನ್ನು ನಾಟಿ ಮಾಡಿ ಟೊಮೊಟೊ ಬೆಳೆಯನ್ನು ಮಾಡ್ತಾರೆ. ಟೊಮೊಟೊ ಗಿಡವನ್ನು ಮೊದಲು ನರ್ಸರಿಯಿಂದ ತಂದು ಮೊದಲು ಈ ರೀತಿಯಲ್ಲಿ ಎಲ್ಲ ಪೇಪರೆಲ್ಲ ಹಾಕ್ಬಿಟ್ಟು ಮೊದಲು ಈ ರೀತಿಯಲ್ಲಿ ಹಚ್ತಾರೆ. ಈ ಗಿಡವನ್ನು ಹಚ್ಚಿ ಬರೀ ಒಂದು 3 ದಿವಸ ಆಗಿದೆ ಅಷ್ಟೇ. ಈ ರೀತಿಯಲ್ಲಿ ಮೊದಲು ಹಚ್ಚಿ ಆಮೇಲೆ ಹಂತ ಹಂತವಾಗಿ ಔಷಧಿ ಮತ್ತು ಗೊಬ್ಬರಗಳನ್ನು ಹಾಕಿ ಈ ಗಿಡವನ್ನು ಬೆಳೆಸ್ತಾರೆ.
ಸರ್, ಟೊಮೊಟೊ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ರಿ.
ಟೊಮೊಟೊ ಕೋಲಾರದಲ್ಲಿ ಟೊಮೊಟೊವನ್ನು ಚಿನ್ನದ ಹಣ್ಣು ಅಂತ ಕರೀತಾರೆ. ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಜಾಸ್ತಿ ಬೆಳೀತಕ್ಕಂಥದ್ದು ಈ ಟೊಮೊಟೊ ಗಿಡ. ಈ ಟೊಮೊಟೊದಲ್ಲಿ ಸುಮಾರು 3 ತಿಂಗಳ ಕಾಲ ಇದನ್ನು ಬೆಳೆಸಬೇಕು. 3 ತಿಂಗಳಾದಮೇಲೆ ಕಾಯಿ ಬಿಡ್ತದೆ. ಕಾಯಿ ಬಿಟ್ಟಿದ್ದಾದಮೇಲೆ ಸುಮಾರು 1 ತಿಂಗಳ ಕಾಲ ಇದು ಕಟಾವು ಮಾಡ್ತದೆ. ಟೊಮೊಟೊದಲ್ಲಿ ಒಂದೊಂದು ಸತಿ ಏನಾಗುತ್ತೆ ಅಂತಂದರೆ ಒಂದೊಂದು ಕೆಜಿ 100 ರೂಪಾಯಿವರೆಗೂ ರೇಟ್ ಹೋಗುತ್ತೆ, ಒಂದೊಂದು ಸತಿ 10 ರೂಪಾಯಿ ಹೋಗುತ್ತೆ. ಇದನ್ನು ಬೆಳೆ ಬೆಳೀತಕ್ಕಂಥದ್ದು ನಮ್ಮ ಜಿಲ್ಲೆಯಲ್ಲಿ ಎಲ್ಲರೂ ಎಲ್ಲ ಕಾಲದಲ್ಲಿ ಕೂಡ ಈ ಒಂದು ಬೆಳೆಯನ್ನು ಬೆಳೀತಾ ಇರ್ತಾರೆ. ಇದು ನಾಟಿ ಮಾಡಿ ಒಂದು ತಿಂಗಳಾಗಿದೆ. ಒಂದು ತಿಂಗಳಿಗೆ ಹೂವು ಸ್ಟಾರ್ಟ್ ಆಗುತ್ತೆ. ಹೂವು ಸ್ಟಾರ್ಟ್ ಆದಮೇಲೆ ಇದು ಸುಮಾರು 2 ತಿಂಗಳು ತಗೊಳ್ಳುತ್ತೆ ಅದು ಕಾಯಿ ಎಲ್ಲ ಬಿಟ್ಟು ಹಣ್ಣಾಗೋದಕ್ಕೆ. ಇದಕ್ಕೆ ಈ ರೀತಿ ಕೋಲುಗಳೆಲ್ಲ ಕೂಡ ಹಾಕಿ ಈ ಕಾಯಿಗಳೆಲ್ಲ ಕೂಡ ಭೂಮಿಯ ಮೇಲೆ ಬೀಳ್ದಿರ ಎಲ್ಲ ಕಾಯಿಗಳು ಸೇಫ್ಟಿ ಆಗಿರೋದಕ್ಕೆ ಈ ಥರ ಇದನ್ನು ಕಟ್ತಾರೆ. ಒಂದು ಗಿಡನೇ ಸುಮಾರು 20ರಿಂದ 30 ಕೆಜಿ ಟೊಮೊಟೊ ಕಾಯಿನ ಕೊಡ್ತದೆ. ಇದು ನೆಕ್ಸ್ಟ್ ಇದನ್ನು ನಾಟಿ ಮಾಡಿ ಸುಮಾರು 1.5 ತಿಂಗಳಾಗಿರ್ತದೆ. 1.5 ತಿಂಗಳಿಗೆ ಎಲ್ಲ ಕೂಡ ಈ ರೀತಿಯಲ್ಲಿ ಹೂವು ಬಿಟ್ಟು ಕಾಯಿಗಳು ಬಿಟ್ಟು ಆಗಿರ್ತವೆ. ಇವು ಸುಮಾರು 1 ತಿಂಗಳಾಗುತ್ತೆ ಹಣ್ಣಾಗಿ ಮಾರ್ಕೆಟ್ಗೆ ಹೋಗೋದಕ್ಕೆ. ಇನ್ನೂ 1.5 ತಿಂಗಳವರೆಗೂ ಸಮಯವನ್ನು ತಗೊಳ್ತದೆ. ಟೊಮೊಟೊ ಮಂಡಿ ಬಾಕ್ಸ್ಗಳಿದು. ಇದರಲ್ಲಿ ಟೊಮೊಟೊ ಬೆಳೆದಿದ್ದಾದಮೇಲೆ ಇದೊಂದು 20 ಕೆಜಿ ಟೊಮೊಟೊ ಇಡ್ಸುತ್ತೆ. ಇದರಲ್ಲಿ ಟೊಮೊಟೊ ತುಂಬಿ ಮಾರ್ಕೆಟ್ಗೆ APMC ಮಾರ್ಕೆಟ್ಗೆ ಕಳಿಸ್ತಾರೆ.
ಏನ್ರಿ ಇದು ರೀ, ಇದು ಪಕ್ಕದಾಗ ಅದಾರ, ಇದು ಬೇರೆದದ.
ಗೈಸ್, ಇದು ಟೊಮೊಟೊದು 4 ಸ್ಟೇಜ್ ಅಲ್ಲಿ ಸರ್.
ಚೆಂಡು ಹೂವು ಇದು 40 ದಿನಕ್ಕೆ ಹೂವು ಕೊಡುತ್ತೆ.
40 ದಿನಕ್ಕೆ ರೀ. ಇದ್ರ ಭೀ ಮಾರ್ಕೆಟ್ ಸರಿಯಾಗದಲ್ಲ ರೀ?
ಮಾರ್ಕೆಟೆಲ್ಲ ಚೆನ್ನಾಗಿದೆ.
ಹ್ಞೂ.
ಈಗ ಜಾಸ್ತಿ ಹೂವಿನ ಅಂಗಡಿಗಳನ್ನು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಎಲ್ಲ KR Puram ಅಂತೇಳಿ ಬೆಂಗಳೂರಲ್ಲಿ ಮಾರ್ಕೆಟ್ ಇದೆ, ಹೂವಿನ ಮಾರ್ಕೆಟು.
ಹ್ಞೂ.
ಅಲ್ಲಿಗೆ ಜಾಸ್ತಿ ಹೂವನ್ನು ಬೆಳೆದು ಎಲ್ಲ ರೈತರು ಈ ಹೂವನ್ನು ಅಲ್ಲಿಗೆ ತಗೊಂಡೋಗ್ತಾರೆ. ತುಂಬ ಸುಲಭವಾಗಿ ಈಸಿಯಾಗಿ ಆಗ್ತಕ್ಕಂಥ ಒಂದು ಬೆಳೆ ಅಂದರೆ ಹೂವಿನ ಬೆಳೆ. ಟೊಮೊಟೊ ತೋಟ ಕೊನೆಯ ಹಂತವಾಗಿ ಕಾಯಿಗಳನ್ನೆಲ್ಲ ಕೂಡ ಬಿಟ್ಟಿದ್ದಾದಮೇಲೆ ಕಾಯಿ ರೆಡ್ ಕಲರ್ಗೆ ತಿರುಗಿರ್ತದೆ. ರೆಡ್ ಕಲರ್ಗೆ ತಿರುಗಿದಾಗ ಕಾಯಿಗಳನ್ನೆಲ್ಲ ಕೂಡ ಇಂಥ ಬಾಕ್ಸಲ್ಲಿ ಕಿತ್ಕೊಂಬಂದು ಈ ರೀತಿಯಲ್ಲಿ ಬಾಕ್ಸನ್ನು ತುಂಬಿಸ್ತಾರೆ. ತುಂಬಿಸ್ಬಿಟ್ಟು ಮಾರ್ಕೆಟ್ಗೆ ಎತ್ಕೊಂಡು ಹೋಗ್ತಾರೆ.
Last stage.
ಮದ್ರಾಸ್ಗೆ ಆಗ್ತಾ ಇರೋದು.
ಮದ್ರಾಸ್ಕ.
ಚೆನ್ನೈ.
ಚೆನ್ನೈ.
ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಆಲೂಗಡ್ಡೆಯನ್ನು ಸಹ ಜಾಸ್ತಿ ಬೆಳೀತಾರೆ. ಇದನ್ನು ಚಿನ್ನದ ಗಡ್ಡೆ ಅಂತ ಕರೀತಾರೆ. ಆಲೂಗಡ್ಡೆಯನ್ನು ನಾಟಿ ಮಾಡಿದ್ದಾದಮೇಲೆ ಸುಮಾರು 2.5 ತಿಂಗಳು 3 ತಿಂಗಳ ಕಾಲ ಇರಬೇಕು.
ಅದ ಹನುಮಂತ ಕಡೆ ಸೆಲ್ಲಪ್ಪ
ನೀರೆಲ್ಲ ಬಿಡ್ತಾ ಇದ್ದರೆ ಭೂಮಿ ಒಳಗಡೆನೇ ಇದು ಗೆಣಸುಗಡ್ಡೆ ಬಿಟ್ಟೋ ರೀತಿಯಲ್ಲಿ ಆಲೂಗಡ್ಡೆಯನ್ನು ಬಿಡ್ತಾ ಇರ್ತದೆ.
ఏం ఆడ జనాల పక్క తెచ్చిపెట్టాక ఏం దున్నిందా?
ಈ ರೀತಿಯಲ್ಲಿ ಬೆಳೆ ಮಾಡಿ ಸಾಕಷ್ಟು ದುಡ್ಡನ್ನು ಗಳಿಸ್ತಾರೆ. ಜೂನಿಂದ ಹಿಡಿದು ಜನವರಿವರೆಗೂ ಇದರ ಬಿತ್ತನೆ ಕೆಲಸ ನಡೀತದೆ. 2.5 ತಿಂಗಳು 3 ತಿಂಗಳ ಕಾಲ ಇದು ಬೆಳೆ ಆಗ್ತದೆ.
చేసేస్తాం దానికే మాకు కుమ్మేది.
ఏ ఉమా, ఆడు ఫోటో పడతాడు.
Video video.
Video తీస్తాండది.